ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ವಿದ್ಯಾವಂತ, ಬುದ್ಧಿವಂತ, ಯುವ ಯುವ ಕಣ್ಮಣಿಯಾದಂತಹ ಶ್ರೀಯುತ ರಾಜು ಪ್ರೊಫೆಸರ್ ರಾಜು ಗೌಡರವರು ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಿ ರಾಜ್ಯಸಭಾ ಸದಸ್ಯರಾಗಿ ಇವತ್ತಿನ ದಿವಸ ಬೆಂಗಳೂರು ಉತ್ತರ ಸ ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಅಧಿಕಾರರಾಗಬೇಕು ಅಂತೇಳಿ ಇವತ್ತಿನ ದಿವಸ ಚುನಾವಣೆಗೆ ನಿಂತಿದ್ದಾರೆ. ಅವರೂ ಸಹ ಏನು ಈ ರಾಜ್ಯದಲ್ಲಿ ಒಬ್ಬ ನಿಷ್ಠಾವಂತ ಬಡಪರ ವ್ಯಕ್ತಿ ಅಂದರೆ ರಾಜು ಗೌಡರು ಸಹ ಒಬ್ಬರು. ಜೊತೆಗೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಇವತ್ತಿನ ದಿವಸ ಇಪ್ಪತ್ತೈದು ಗ್ಯಾರಂಟಿಗಳನ್ನ ಕರ್ನ ಕಾಂಗ್ರೆಸ್ ಪಕ್ಷ ಘೋಷಣೆ ಮಾಡಿದೆ. ಅದರಲ್ಲಿ ವಿಶೇಷವಾಗಿ ಐದು ಅಂದರೆ ಮೊದಲನೆಯದಾಗಿ ಪ್ರತಿ ವಿದ್ಯಾವಂತರಿಗೆ ಒಂದು ಲಕ್ಷ ವೇತನ, ಜೊತೆಗೆ ಪ್ರತಿ ಬ ಏನು ವ್ಯವಸಾಯಗಾರರುಗಳು ಸಾಲ ಮಾಡಿದ್ರು, ಏನು ಮೋದಿ ಸಾಹೇಬರು ನಮ್ಮ ರೈತರ ಸಾಲ ಮನ್ನಾ ಮಾಡದೆ ಇಪ್ಪತ್ತೈದು ಜನ ಏನು ಕಾರ್ಪೊರೇಟ್ ಕಂಪ್ನಿಗಳ ಸಾಲ ಮನ್ನಾ ಮಾಡಿದ್ರು ಎರಡೂವರೆ ಲಕ್ಷ ಕೋಟಿ, ಅದು ಇಪ್ಪತ್ತೈದು ಜನಕ್ಕೆ ಮಾತ್ರ ಸೀಮಿತ ಆಯಿತು. ಇಡೀ ದೇಶದಲ್ಲಿ ರೈತರು ಏನು ಸಾಲ ಮಾಡಿದ್ದಾರೆ ಆ ಸಾಲನ ಸಾಲನ ಕಾಂಗ್ರೆಸ್ ಪಕ್ಷ ಇವತ್ತಿನ ದಿವಸ ಮನ್ನಾ ಮಾಡ್ತೀವಿ ಅಂತೇಳಿ ಧೈರ್ಯವಾಗಿ ಎದೆ ತಟ್ಟಿ ಹೇಳ್ತಾ ಇದೆ. ಅದಕ್ಕೆ ಏನೆಲ್ಲ ಬೇಕು ಅದನ್ನ ನಾವು ಕ್ರೋಢೀಕರಣ ಮಾಡ್ತೀವಿ, ಖಂಡಿತವಾಗೂ ನಾವು ಸಾಲ ಮನ್ನಾ ಮಾಡ್ತೀವಿ, ದೇಶ ಮತ್ತೊಂದು ಸಾರಿ ನೆಮ್ಮದಿಯಾಗಿ, ರೈತರು ನೆಮ್ಮದಿಯಾಗಿ ಜೀವನ ಮಾಡಲಿ ಅಂತ ಹೇಳ್ಬಿಟ್ಟು ಇದೊಂದು ಇದನ್ನು ಕೊಟ್ಟಿದ್ದಾರೆ. ಮತ್ತೊಂದು ಸಾರಿಗೆ ಸಾಮಾಜಿಕ ನ್ಯಾಯ ಕಲ್ಪಿಸ ಸಲ್ಲಿಸ್ ಕಲ್ ಕಲ್ಪಿಸಬೇಕು ಬಡವರಿಗೆ ಮತ್ತೆ ದೀನದಲಿತರಿಗೆ ಅಂತ ಹೇಳ್ಬಿಟ್ಟು ಜಾತಿ ಗಣತಿ ಆಧಾರದ ಮೇಲೆ ಜಾತಿ ಗಣತಿ ಆಧಾರದ ಮೇಲೆ ಏನು ರಿಸರ್ವೇಶನ್ ಇದೆ, ಎಲ್ಲ ಜನಾಂಗಕ್ಕೂ ಅನುಕೂಲ ಆಗುವಂತಹ ಜಾತಿ ಗಣತಿ ಮಾಡಿ ರಿಸರ್ವೇಶನ್ನ ಕಲ್ಪನೆ ಕಲ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಪ್ರಮಾಣ ಮಾಡಿದ್ದಾರೆ. ಜೊತೆಗೆ ಪ್ರತಿ ಬಡ ಕುಟುಂಬದ ಹೆಣ್ಣು ಮಗಳಿಗೆ ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಏನು ಪ್ರತಿ ತಿಂಗಳು ಎರಡೆರಡು ಲಕ್ಷ ಎರಡೆರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಅದು ಪ್ರತಿ ವರ್ಷ ಹೆಣ್ಣು ಮಗಳಿಗೆ ಕೇಂದ್ರ ಸರ್ಕಾರದಿಂದ ಒಂದು ಲಕ್ಷ ಕೊಡುವಂತ ಕೆಲಸನೂ ಜಾರಿಗೆ ತಂದಿದ್ದಾರೆ. ಖಂಡಿತ ಇವೆಲ್ಲಂತ ಇವೆಲ್ಲ ಮಾಡುವಂತ ಕೆಲಸ ಈ ಹಿಂದೆ ಅಧಿಕಾರದಲ್ಲಿ ಇದ್ದಂತಹ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಇಂಥ ಬಡಬರ ಬಡಪರ ಕಾರ್ಯಕ್ರಮಗಳನ್ನ ಬಿಟ್ಟು ತಮ್ಮ ಕಾರ್ಪೊರೇಟ್ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಬಡ ಜನರನ್ನ ಸುಲಿಗೆ ಮಾಡ್ತಾ ಇತ್ತು. ಆದ್ರಿಂದ ಜನ ಇವತ್ತಿನ ದಿವಸ ಅವ್ರನ್ನ ತಿರಸ್ಕಾರ ಮಾಡ್ತಾ ಇದ್ದಾರೆ. ಆಮೇಲೆ ಪ್ರತಿ ಏನು ನೆರಗ ಯೋಜನೆಯಲ್ಲಿ ನೆರಗ ಯೋಜನೆಯಲ್ಲಿ ಗಾಂಧೀಜಿಯವರ ಕನಸಿನ ರಾಮರಾಜ್ಯ ಏನ್ ಕಟ್ಟಬೇಕು ಅಂತ ಹೇಳ್ಬಿಟ್ಟು ದೇ ಹಳ್ಳಿಗಳಲ್ಲಿರುವಂತ ಬಡವರಿಗೆ ಕೂಲಿ ಕೊಡುವಂತ ಕೆಲಸನ ಮಾಡ್ತಾ ಇತ್ತು. ಅದನ್ನ ಏನು ಇವತ್ತು ನೂರ ಅರವತ್ತೈದು ರೂಪಾಯಿ ಇನ್ನೂರು ರೂಪಾಯಿ ಇದ್ದದನ್ನ ಏಕಾಏಕಿ ನಾನೂರು ರೂಪಾಯಿ ಪ್ರತಿ ದಿವಸ ದುಡಿಮೆ ಮಾಡೋರಿಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೇಂದ್ರದ ಕಾಂಗ್ರೆಸ್ ಸರ್ಕಾರ ಇಪ್ಪತ್ತೈದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ವಿಶೇಷವಾಗಿ ಐದು ಗ್ಯಾರಂಟಿಗಳನ್ನ ನೋಡ್ಕೊಂಡ್ರೆ ಸಾಕು, ಇದು ಬಡಪರವಾದಂಥ ಸರ್ಕಾರ ಮುಂದೆ ಬರುತ್ತೆ ಅನ್ನೋದಕ್ಕೆ ಇದೊಂದೇ ಸಾಕು. ದಯವಿಟ್ಟು ಎಲ್ಲ ಜನರು ಸಹ ಇವತ್ತಿನ ದಿವಸ ಧೈರ್ಯವಾಗಿ ಮೋದಿ ಸರ್ಕಾರ ದೇಶದಲ್ಲಿ ಬಡಪರವಾಗಿ ಜ ಕಾರ್ಯಕ್ರಮ ರೂಪಿಸೋದಕ್ಕೆ ವಿಫಲ ಆಗಿರೋದ್ರಿಂದ ಇವತ್ತಿನ ದಿವಸ ಎಲ್ಲರೂ ಸಹ ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಂತು ಮತ ನೀಡಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನ ವಿಶೇಷವಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನ ಉಳಿಸ್ಕೊಬೇಕಾಗಿರೋದ್ರಿಂದ, ನಮ್ಮ ಮಕ್ಕಳಿಗೆ ಮೀಸಲಾತಿ ಕಲ್ಪಿಸ್ಬೇಕಾಗಿರೋದ್ರಿಂದ ಎಲ್ಲ ನೊಂದಂಥ ಜನಕ್ಕೆ ಸೂರು ಇರ್ಬೋದು, ವಿದ್ಯಾಭ್ಯಾಸ ಇರ್ಬೋದು, ಆರೋಗ್ಯ ಇರ್ಬೋದು, ಇವನ್ನೆಲ್ಲಾನು ಉಚಿತವಾಗಿ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಇವತ್ತಿನ ದಿವಸ ನಮಗೆ ನಮ್ಮ ಕಣ್ಣು ಮುಂದೆ ಇರೋದು ಕಾಂಗ್ರೆಸ್ ಪಕ್ಷ ಬಿಟ್ಟರೆ ಬೇರೆ ಯಾವುದೇ ಪಕ್ಷ ಸಹ ಇವತ್ತಿನ ದಿವಸ ಜನಪರ ಕಾರ್ಯಕ್ರಮಗಳು ಮಾಡೋದಕ್ಕೆ ವಿಫಲ ಆಗಿರೋದ್ರಿಂದ ಇವತ್ತಿನ ದಿವಸ ನಾವೆಲ್ಲರೂ ಸಹ ಕಾಂಗ್ರೆಸ್ ಪಕ್ಷದ ಪರವಾಗಿ ರಾಜ್ಯದ ಜನತೆ ಜೊತೆಗೆ ದೇಶದ ಜನಗಳು ಸಹ ಕಾಂಗ್ರೆಸ್ ಪಕ್ಷ ಪರವಾಗಿ ಇರೋದ್ರಿಂದ ದಯವಿಟ್ಟು ಎಲ್ಲ ಜನಾಂಗನೂ ಸಹ ಇವತ್ತಿನ ದಿವಸ ಕಾಂಗ್ರೆಸ್ ಪಕ್ಷನ ಬೆಂಬಲ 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 ಬೆಂಬಲಿಸಬೇಕು. ಬೆಂಬಲಿಸಿ ಅಭೂತಪೂರ್ವ ಜಯಗಳಿಸಿದ್ದೇ ಆದರೆ ಏನು ಕಾಂಗ್ರೆಸ್ ಪಕ್ಷ ಏನು ಐದು ಗ್ಯಾರಂಟಿ ಕೊಟ್ಟಿದೆ, ಆ ಐದು ಗ್ಯಾರಂಟಿ ಜೊತೆಗೆ ರಾಜ್ಯ ಸರ್ಕಾರ ಈಗ ಆಲ್ರೆಡಿ ಐದು ಗ್ಯಾರಂಟಿಗಳು ಕೊಟ್ಟಿದೆ. ಇವೆರಡೂ ಗ್ಯಾರಂಟಿಗಳನ್ನ ತಗೊಂಡ್ರೆ ಖಂಡಿತ ನಮ್ಮ ಮನೆ ಏನು ಬಡವರ ಮನೆ ಇರ್ಬೋದು, ಅವ್ರು ಸುಭಿಕ್ಷವಾಗಿ ನಮ್ಮ ತಮ್ಮ ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಅವರ ಆರೋಗ್ಯ ಇರ್ಬೋದು, ಅವರ ಉದ್ಯೋಗ ಇರ್ಬೋದು, ಇಂಥವನ್ನು ಪಡ್ಕೊಬೇಕು. ಕಾರಣ ಉದ್ಯೋಗದ ಬಗ್ಗೆ ನಾವು ಯೋಚನೆ ಮಾಡೋಕ್ಕಾದ್ರೆ ದೇಶದ ಪ್ರಧಾನಮಂತ್ರಿಗಳು ಫಸ್ಟು ಅಧಿಕಾರಕ್ಕೆ ಬಂದಾಗ ಎರಡು ಎರಡು ಕೋಟಿ ಉದ್ಯೋಗ ನಾನು ಸೃಷ್ಟಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳ್ಬಿಟ್ಟು ವಿರುದ್ಧವಾಗಿ ಎರಡು ಕೋಟಿ ಜನಗಳನ್ನ ಉದ್ಯೋಗ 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 ಇಲ್ದಂಗೆ ಮಾಡಿದ್ದಾರೆ. ಕಾರಣ ಇಷ್ಟೇ, ದೇಶ ಕಟ್ಟಂತ ಹಿಂದಿನ ಜನ ಏನು ಪ್ರಧಾನಿಗಳಾಗಿದ್ರು ದೇಶದಲ್ಲಿ ಖಾಸಗಿ ಕಂಪ್ನಿ ಖಾಸಗೀಕರಣ ಮಾಡಕ್ ಹೊರಟಂತ ಮೋದಿಯವರು ಇವತ್ತಿನ ದಿವಸ ಸರ್ಕಾರಿ ಸಂಸ್ಥೆಗಳು ಇಪ್ಪತ್ತ್ಮೂರು ಸರ್ಕಾರಿ ಸಂ ಇವತ್ತಿನ ದಿವಸ ಯುವಕರು ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಯಾಕೆ ನಾವು ಇವತ್ತು ಕಾಂಗ್ರೆಸ್ ಪರವಾಗಿ ಇಷ್ಟೊಂದು ಮಾತಾಡ್ತಾ ಇದೀವಿ ಅಂದ್ರೆ ಯುವಕರು ಯೋಚನೆ ಮಾಡಬೇಕು. ನೀವು ವಿದ್ಯಾವಂತರಿದ್ದೀರಾ ವಿದ್ಯಾವಂತರಿದ್ದೀರಾ ಬುದ್ಧಿವಂತರಿದ್ದೀರಾ, ನಿಮ್ಗೆ ಉದ್ಯೋಗ ಬೇಕು, ನಿಮ್ಮ ತಂದೆ ತಾಯಿ ಚೆನ್ನಾಗಿರ್ಬೇಕು, ನಿಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು ಅಂದ್ರೆ ಇವತ್ತಿನ ದಿವಸ ಮೋದಿ ಸಾಹೇಬರು ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಉದ್ಯೋಗನ ಕಳೀತಾ ಇದ್ದಾರೆ. ಇಪ್ಪತ್ತೆರಡು ಖಾಸಗಿ ಸರ್ಕಾರಿ ಸಂಸ್ಥೆಗಳನ್ನ ಖಾಸಗೀಕರಣ ಮಾಡೋ ಜೊತೆ ಜೊತೆಗೆ ಸರ್ಕಾರಕ್ಕೆ ಅತಿ ಹೆಚ್ಚಿನ ರೀತಿ ಲಾಭ ಬರುವಂತ ಸಂಸ್ಥೆಗಳು ಅನಿಲ್ ಅಂಬಾನಿ, ಅನಿಲ್ ಅಂದಾನಿ ಅಂತವ್ರಿಗೆ ಮಾರ್ತಾ ಇದ್ದಾರೆ. ಕಾರಣ ನೀವು ಮೋದಿ ಸಾಹೇಬ್ರು ಹೇಳ್ತಾ ಇದ್ರು, ಈ ದೇಶಕ್ಕೆ ನಾನು ವಾಚ್ಮೆನ್ ಆಗಿರ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಮಕ್ಕಳನ್ನೆಲ್ಲ ವಾಚ್ಮೆನ್ ಮಾಡಕ್ ಹೊರಟಿದ್ದಾರೆ. ದಯವಿಟ್ಟು ಯುವ ಯುವ ಜನಾಂಗ ಇವತ್ತಿನ ದಿವಸ ಇದ್ರ ಬಗ್ಗೆ ಎಚ್ಚೆತ್ಕೊಬೇಕು ನೀವು.
ಮತ ಹಾಕೋದಕ್ಕೆ ಮುಂಚೆ ಒಂದು ಸಾರಿ ಯೋಚನೆ ಮಾಡ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಾನತೆಯ ಅಧಿಕಾರ ಆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಇದು ಸಾಮಾಜಿಕ ಸಮಾನತೆ, ಆರ್ಥಿಕ ಸಮಾನತೆ, ಇದನ್ನ ನಾವು ಪಡಿಬೇಕು ಅಂತ ಹೇಳಿದ್ರೆ ಇವತ್ತು ದಿವಸ ಕಾಂಗ್ರೆಸ್ ಸರ್ಕಾರ ಮತ್ತೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರಬೇಕು. ಇಲ್ಲ ಅಂದ್ರೆ ನಮ್ಮ ಮಕ್ಕಳು ಮುಂದಿನ ದಿವಸ ನಾವು ವಾಚ್ಮೆನ್ ಆಗ್ತೀವಿ, ನಮ್ಮ ಮಕ್ಕಳು ವಾಚ್ಮೆನ್ ಆಗ್ತಾರೆ. ಯಾರೋ ಉಳ್ಳೋರ್ ಕೈಗೆ ದೇಶ ಹೋಗುತ್ತೆ. ದೇಶ ಈ ಹಿಂದೆ ನಾವು ಕಷ್ಟಪಟ್ಟು, ನಮ್ಮ ಪೂರ್ವಿಕರು ಕಷ್ಟಪಟ್ಟು ಜೀವದಾನ ಮಾಡಿ, ರಕ್ತದಾನ ಮಾಡಿ, ರಕ್ತ ಚೆಲ್ಲಿ ನಮಗೆ ಏನು ಅದು ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟರು. ಮತ್ತೆ ನಾವು ಆ ಸ್ವತಂತ್ರ ಕಳ್ಕೊಳೋ ಸಮಯ ಬಂದರೂ ಬರ್ಬೋದು. ದಯವಿಟ್ಟು ಎಲ್ಲ ವಿದ್ಯಾವಂತ ಮತದಾರರುಗಳು, ಹಿರಿಯ ಮತದಾರಿಗಳು ಇದ್ರ ಬಗ್ಗೆ ಯೋಚನೆ ಮಾಡಿ. ದೇವ್ರು ಮಾಡಬೇಕು. ಎಲ್ಲರೂ ನಾವೆಲ್ಲ ಹಿಂದೂಗಳೇ, ಇಲ್ಲ ಅಂತಿಲ್ಲ. ನಾವು ಶ್ರೀರಾಮನ ಶ್ರೀರಾಮನವಮಿ ಇರ್ಬೋದು, ಶಿವರಾತ್ರಿ ಇರ್ಬೋದು, ಸಂಕ್ರಾಂತಿ ಇರ್ಬೋದು, ಎಲ್ಲ ಮಾಡ್ತೀವಿ. ಜೊತೆಗೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಅವರ ಆರೋಗ್ಯ ಇರ್ಬೋದು, ನಮ್ಮ ಮಕ್ಕಳ ಯೋಗಕ್ಷೇಮನೂ ನಾವು ನೋಡಬೇಕಾಗಿರೋದು ದಿವಸ. ಇವತ್ತಿನ ದಿವಸ ಮೋದಿ ಸರ್ಕಾರ ನಮ್ಮ ದೇಶದಲ್ಲಿ ಖಂಡಿತವಾಗೂ ಇದ್ರ ಬಗ್ಗೆ ವಿಫಲ ಆಗಿದೆ ಅನ್ನೋದನ್ನ ನಾವು ನೂರು ಸಾರಿ ಬೇಕಾದ್ರೆ ಹೇಳ್ತೀವಿ. ಕಾರಣ ಇಷ್ಟೇ, ವಿದ್ಯಾಭ್ಯಾಸ ಕೊಡೋದ್ರಲ್ಲಿ ಏನು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಅರವತ್ತೆರಡು ಸಾವಿರ ಕೋಟಿ ಪ್ರತಿ ವರ್ಷ ಕೊಡಬೇಕಾಗಿತ್ತು, ಅದನ್ನೂ ಸಹ ಇವರು ಕಟ್ ಮಾಡಿದ್ರು. ಇಲ್ಲಿ ನಾವೆಲ್ಲಿ ವಿದ್ಯಾಭ್ಯಾಸ ಮಾಡೋಕ್ಕಾಗುತ್ತೆ? ಜೊತೆಯಲ್ಲಿ ಇಪ್ಪತ್ತ್ಮೂರು ಸರ್ಕಾರಿ ಕಂಪ್ನಿಗಳನ್ನ ಖಾಸಗೀಕರಣ ಮಾಡಿದ್ರು. ನಮ್ಮ ಜ ನಮ್ಮ ಮಕ್ಕಳಿಗೆ ಇಲ್ಲಿ ಸರ್ಕಾರಿ ಕೆಲಸ ಸಿಗುತ್ತೆ? ಆದ್ರಿಂದ ಇವತ್ತಿನ ದಿವಸ ದೃಢವಾಗಿ ನೀವು ಯೋಚನೆ ಮಾಡಿ ಮತದಾನ ಮಾಡಿ ಈ ದೇಶನ ಕಾವು ಕಾಯ್ಬೇಕು. ನೀವು ಈ ದೇಶಕ್ಕೆ, ದೇಶ ದೊಡ್ಡದಾಗಬೇಕು ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಮತದಾನದ ಹಕ್ಕು ನಾವು ಓಟ್ ಹಾಕೋಕೆ ಮುಂಚೆ ಒಂದು ಸಾರಿ ಯೋಚನೆ ಮಾಡಿ. ಈ ಹಿಂದೆ ಜನಾಂಗ ನಮ್ಗೇನು ಕೊಟ್ಟಿತ್ತು, ಈ ಹಿಂದಿನ ಜನ ನಮ್ಗೇನು ಕೊಟ್ಟಿದ್ರು, ಹಲವಾರು ಕಾ ಸಂಸ್ಥೆಗಳನ್ನ ಸೃಷ್ಟಿ ಮಾಡಿದ್ರು. ಆ ಸಂಸ್ಥೆಗಳು ಒಂದೊಂದಾಗಿ ಮಾರ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ದಯವಿಟ್ಟು ಅದಕ್ಕೆ ಮುಂದೆ ನಾವು ಅವಕಾಶ ಕೊಡಬಾರ್ದು. ಎಲ್ಲ ಮತದಾರರು ಸಹ ಕಾಂಗ್ರೆಸ್ ಪರವಾಗಿ ಇವತ್ತಿನ ದಿವಸ ಮತದಾನ ಮಾಡಿ ದೇಶನ ರಕ್ಷಣೆ ಮಾಡ್ಕೊಬೇಕು, ನಮ್ಮ ಹೆಣ್ಮಕ್ಳನ್ನ ರಕ್ಷಣೆ ಮಾಡ್ಕೊಬೇಕು. ವಿಶೇಷವಾಗಿ ನಾನು ಇವತ್ತಿನ ದಿವಸ ಹೇಳ್ಬಾರ್ದು ಹೆಣ್ಮಗಳ ವಿಷಯ, ಆದರೂ ಸಹ ನಾನು ಹೇಳ್ತೀನಿ, ಶೋಭಾ ಕರಂದ್ಲಾಜೆ ಕರಂದ್ಲಾಜೆ ಅವರಿಗೆ, ಅವರು ಕರ್ನಾಟಕದ ದಕ್ಷಿಣ ಭಾಗದಿಂದ ಬಂದವರು. ಸೌಜನ್ಯ ಅಂತ ಹೆಣ್ಣುಮಗಳು ಇವತ್ತಿನ ಇವತ್ತಿನ ಗಂಟ ಅವ್ರ ಮನೆಗೆ ನ್ಯಾಯ ಸಿಗ್ಲಿಲ್ಲ. ಅವ್ರಿಗೆ ನ್ಯಾಯ ಕೊಡ್ಸಕ್ ನಿಮ್ಮ ಕೈಯಲ್ಲಿ ಆಗಿಲ್ಲ. ನೀವು ನ್ಯಾಯವಾದಿ ಆಗಿದ್ದೀರಾ, ಎರಡು ಸಾರಿ ಮೂರು ಸಾರಿ ಪಾರ್ಲಿಮೆಂಟ್ ಸದಸ್ಯರಾಗಿದ್ದೀರಾ ಚಿಕ್ಕಮಗಳೂರು ವ್ಯಾಪ್ತಿಯಲ್ಲಿ. ಆದ್ರೆ ಆ ಎಮ್ಮನ್ ನ್ಯಾಯ ಒಂದು ದಿವಸನೂ ಸಹ ಆ ಹೆಣ್ಮಗಳ ಬಗ್ಗೆ ನೀವು ಮಾತಾಡೋಕ್ಕಾಗಿಲ್ಲ. ಆದ್ರೆ ನೀವು ಹೇಳ್ತಾ ಇದ್ದೀರಾ ಈ ದೇಶ ಮೋದಿ ಬರೋಕ್ ಮುಂಚೆ ಭಿಕ್ಷುಕರ ದೇಶ ಆಗಿದ್ದು ಅಂತ ಹೇಳ್ತೀರಲ್ಲ. ನಿಮ್ಮ ತಂದೆ ತಾಯಿ ಭಿಕ್ಷುಕರು ಭಿಕ್ಷೆ ಬೇಡ್ಕೊಂಡ ನಿಮ್ಮನ್ನ ವಿದ್ಯಾಭ್ಯಾಸ ಕೊಡ್ಸಿದ್ದು, ಭಿಕ್ಷೆ ಬೇಡ್ಕೊಂಡ ನಿಮ್ಗೆ ಲಾಯರ್ಗಿರಿ ಮಾಡಿಸಿದ್ದು, ಭಿಕ್ಷೆ ಬೇಡಿ ಜನ ತಾನೇ ನಿಮ್ಗೆ ಓಟ್ ಹಾಕಿ ಇವತ್ತಿನ ದಿವಸ ಪಾರ್ಲಿಮೆಂಟಿಗೆ ಕಳಿಸಿದ್ದು. ನೀವು ಚಿಕ್ಕಮಂಗ್ಳೂರಲ್ಲೇ ಯೋಗ್ಯತೆ ಇಲ್ಲ ಇವತ್ತಿನ ದಿವಸ ನೀವು ನಿಂತು ಗೆಲ್ಲೋದಕ್ಕೆ. ಅಲ್ಲಿರೋ ಜನನ ಗೋ ಬ್ಯಾಕ್ ಮಾಡ್ತಾ ಇದ್ದಾರೆ ನಿಮಗೆ. ಇನ್ನು ಬೆಂಗಳೂರು ನಗರದ ಬೆಂಗಳೂರು ನಗರ ದೊಡ್ಡದಾಗಿ ಬೆಳೀತಾ ಇದೆ, ಈ ಜನಗಳು ನೀವೇನು ಮಾಡ್ತೀರಾ? ಆದ್ರಿಂದ ದಯವಿಟ್ಟು ನೀವು ಇವತ್ತಿನ ದಿವಸ ಇವತ್ತೇ ನೀವು ಚುನಾವಣೆ ಚುನಾವಣೆಯಿಂದ ಹಿಂದೆ ಸರಿದ್ರೆ ತುಂಬಾ ಒಳ್ಳೆಯದು. ನೀವು ವಿದ್ಯಾವಂತರು ಯೋಚನೆ ಮಾಡ್ತಾ ಇದ್ದಾರೆ ಇವತ್ತಿನ ದಿವಸ.
ಇವತ್ತಿನ ದಿವಸ ವಿದ್ಯಾವಂತರು ಯೋಚನೆ ಮಾಡ್ತಾ ಇದ್ದಾರೆ. ಏನು ಇಲ್ಲದ ಶೋಭಮ್ಮವ್ರು ಬಂದು ಇವತ್ತಿನ ದಿವಸ ನೂರಾರು ಕೋಟಿ ಒಡೆಯರಾಗಿ ಇವತ್ತಿನ ದಿವಸ ಕೆ ರಾಜ್ಯದಲ್ಲಿ ಯಾವ ಮೂಲೆಯಲ್ಲಿ ನಿಂತ್ಕೊಂಡು ಎಷ್ಟೇ ದುಡ್ಡು ಖರ್ಚಾದರೂ ಪರವಾಗಿಲ್ಲ ಅಂತ ಹೇಳೋ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದರೆ ನೀವು ಇವತ್ತಿನ ದಿವಸ ಏನು ಮಾಡಕ್ ಹೊರಟಿದ್ದೀರಾ? ಈ ಹಿಂದೆ ನೀವು ಬೆಳೆದು ಬಂದಂತಹ ವ್ಯಕ್ತಿತ್ವನ ನೀವು ಒಂದ್ಸಾರಿ ಯೋಚನೆ ಮಾಡಿ ಅಂತೇಳಿ ಇವತ್ತಿನ ದಿವಸ ಮೇಡಮ್ ಅವ್ರಿಗೆ ನಾವು ಹೇಳಕ್ ಇಷ್ಟಪಡ್ತೀವಿ. ಜೊತೆಯಲ್ಲಿ ಕುಮಾರಸ್ವಾಮಿ ಅವ್ರಿಗೆ ಹೇಳ್ತಾ ಇದ್ದೀವಿ, ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ದಾರೆ, ಅವ್ರ ಕಷ್ಟನೂ ನೋಡಿ. ನಿಮ್ಮ ಅಕ್ಕಪಕ್ಕದಲ್ಲಿ ಹೆಣ್ಮಕ್ಳಿದ್ದಾರೆ, ಅವ್ರ ಕಷ್ಟನೂ ನೋಡಿ. ಎರಡು ಸಾವಿರ ಕೊಟ್ಟಿದ ತಕ್ಷಣ ನಮ್ಮ ನಮ್ಮ ಹೆಣ್ಮಕ್ಳು ದಾರಿ ತಪ್ಪುದಿರ ಅಂದರೆ ಏನು ಅರ್ಥದಲ್ಲಿ ನೀವು ಹೇಳ್ತಾ ಇದ್ದೀರಾ? ದಯವಿಟ್ಟು ಆ ಮಾತನ್ನ ನೀವು ವಾಪಸ್ ತಗೊಳೋದಲ್ಲ. ಜೊತೆಗೆ ಏನು ಇವತ್ತಿನ ದಿವಸ ಜನ ಹೆಣ್ಮಕ್ಳು ನೋಡ್ತಾ ಇದ್ದಾರೆ ನೀವೇನೇನು ಮಾಡ್ತಾ ಇದ್ದೀರಾ ಅಂತ. ಹೆಣ್ಮಕ್ಳು ತೆನೆ ಹೊತ್ತ ರೈತ ಮಹಿಳೆ ಅಂತೇಳಿ ನೀವು ಚಿಹ್ನೆ ಬೇರೆ ಇಟ್ಕೊಂಡಿದ್ದೀರಾ. ಖಂಡಿತ ಆ ಹೆಣ್ಮಕ್ಳು ಅವಮಾನ ಮಾಡ್ದಂಗಲ್ವಾ? ದಯವಿಟ್ಟು ನೀವು ಇವತ್ತಲ್ಲ ಇನ್ನು ನಾಲ್ಕು ಸಾರಿ ಎಲೆಕ್ಷನ್ ನಿಂತ್ಕೊಂಡ್ರು ಸಹ ಹೆಣ್ಮಕ್ಳು ನಿಮ್ಮನ್ನು ಕ್ಷಮಿಸೋದಿಲ್ಲ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನ ನಿಮ್ಗೆ ಹೇಳ್ತಾ ಇದೆ. ಕುಮಾರಸ್ವಾಮಿ ಅವರೇ, ತಪ್ಪು ಮಾಡಿದ್ದೀರಾ ನೀವು. ನೀವು ತಪ್ಪು ಮಾಡಿರೋದು ಕ್ಷಮೆ ಕೇಳೋದು ಮುಖ್ಯ ಅಲ್ಲ ಇದು. ನೀವು ಸಹ ಚುನಾವಣೆ ಹಿಂದೆ ಸರಿಬೇಕು ಇವತ್ತಿನ ದಿವಸ, ಅಂತೂ ಅಪರಾಧ ಮಾಡಿದ್ದೀರಾ. ಆದ್ರಿಂದ ಎಲ್ಲ ಕರ್ನಾಟಕದ ಜನಸಂಖ್ಯೆ ಜನಗಳು ಸಹ ಇವತ್ತಿನ ದಿವಸ ಕಾಂಗ್ರೆಸ್ ಪರವಾಗಿ ನಿಂತ್ಕೊಳ್ಳಿ. ಕಾಂಗ್ರೆಸ್ ಪರ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಖಂಡಿತವಾಗಿ ಈ ಸಾರಿ ಬರುತ್ತೆ, ಬಡಪರ ಕೆಲಸ ಮಾಡುತ್ತೆ ಅಂತೇಳಿ ಈ ಸರಿ ಇವತ್ತಿನ ದಿವಸ ಈ ಮಾತು ಮಾಡೋದು ಅವಕಾಶ ಏನು ಸು ಮಾಧ್ಯಮದವ್ರ ಮುಂದೆ ಈ ಮಾತು ಮಾಡ ಮಾತನಾಡಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ದಯವಿಟ್ಟು ಇದ್ರ ಬಗ್ಗೆ ಯೋಚನೆ ಮಾಡಿ. ಡಿ ಕೆ ಸುರೇಶ್ ಅವರವರ ಇವರ ಕೈಪಿಡಿನ ಒಂದ್ಸಾರಿ ನೀವು ಯೋಚನೆ ಮಾಡಿ. ಮತ್ತು ರಾಜುಗೌಡ ಅವರವರ ವಿದ್ಯಾವಂತ ವಿದ್ಯಾವಂತ ವ್ಯಕ್ತಿ ಆತ, ಅವ್ರ ಬಗ್ಗೆ ನೀವು ಯೋಚನೆ ಮಾಡಿ. ಇಡೀ ಕರ್ನಾಟಕದಲ್ಲಿ ಒಂದು ವ್ಯವಸ್ಥಿತವಾದಂಥ ಕಾ ಪಕ್ಷ ಸೃಷ್ಟಿ ಆಗಬೇಕಂದ್ರೆ ಇವತ್ತಿನ ದಿವಸ ನಾವೆಲ್ಲರೂ ಸಹ ಕಾಂಗ್ರೆಸ್ ಪರವಾಗಿ ನಿಂತು.